ತಮ್ಮ ಅಡಿಯಲ್ಲಿ ತೆಗೆದುಕೊಂಡು ಬಂದು ಅವರಿಗೆ ಉತ್ತಮವಾಗಿರ್ತಕ್ಕಂಥ ವಚನಗಳನ್ನು ಹೇಳಿ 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 ಒಂದು ಸಂಸ್ಕಾರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪೂಜ್ಯ ಮಾತಾಜಿಯವರು ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸಾಹಸಮಯವಾಗಿರ್ತಕ್ಕಂಥ ಕಾರ್ಯ ಭಾಗವತದ ಸಪ್ತಾಹ ಮೂಲಕ. ಬಹುಶಃ ಇದು ಆರನೇದು ಏಳನೇದು ಭಾಗವತ ಸಪ್ತಾಹ ನಾನು ಪಾರ್ಟಿಸಿಪೇಟ್ ಮಾಡ್ತಕ್ಕಂಥದ್ದು ಕಾಣಿಸ್ತೇನೆ. ಭಾಗವತ ಸಪ್ತಾಹ, this is an annual feature. ವರ್ಷದಲ್ಲಿ ಒಮ್ಮೆ ಒಂದು ವಾರದ ಕಾಲ ಆ ಭಗವಂತನ ನಿಜವಾಗಿರ್ತಕ್ಕಂಥ ಲೀಲೆಗಳ ಬಗ್ಗೆ, ಮಹಿಮೆಯಗಳ ಬಗ್ಗೆ, ಪವಾಡಗಳ ಬಗ್ಗೆ, ಅವನ ವ್ಯಾಪ್ತಿಯ ಬಗ್ಗೆ ಸಾಧಕ ಲೋಕಕ್ಕೆ ಸ್ವಲ್ಪ ವಿಷಯಗಳನ್ನು ತಿಳಿಸ್ತಕ್ಕಂಥ ಒಂದು ಸಾಧನಾ ಸಪ್ತಾಹ ಭಾಗವತ ಸಪ್ತಾಹ. ಇದು ಕೇಳಿಕೊಂಡು ಹೋಗೋ ಸಪ್ತಾಹ ಅಲ್ಲ. ನಾನು ಇನ್ನೊಮ್ಮೆ ಹೇಳ್ತೀನಿ, ಇದು ಸಾಧನಾ ಸಪ್ತಾಹ. ಕೇಳಿದ್ದು ಚೆನ್ನಾಗಿ ಮನನವನ್ನು ಮಾಡಿಕೊಂಡು, ಮನನವನ್ನು ಮಾಡಿರ್ತಕ್ಕಂಥದನ್ನ ನಿತ್ಯ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದುಕೊಂಡು ಜೀವನವನ್ನು ಸುಂದರಮಯವಾಗಿ ಮಾಡಿಕೊಳ್ಳತಕ್ಕಂಥದಕ್ಕೆ ಒಂದು ಪೀಠಿಕೆ ಈ ಸಪ್ತಾಹ. ಅಂತ ಸಪ್ತಾಹ ಕಾರ್ಯಕ್ರಮದಲ್ಲಿ ಮಾತಾಜಿಯವರು ನನಗೆ ಯಾವ ವಿಷಯ ಕೊಡ್ತಾರೆ ಅಂದುಕೊಂಡು ನಾನು ಯಾವಾಗಲೂ ಚಿಂತನೆ ಮಾಡ್ತೀನಿ. ಅವರು ಹೇಳ್ತಕ್ಕಂಥ ವಿಷಯ ಗಂಭೀರವಾಗಿರ್ತಕ್ಕಂಥ ವಿಷಯ, ಅಷ್ಟು ಸುಲಭವಾಗಿರ್ತಕ್ಕಂಥ ವಿಷಯನೂ ಅಲ್ಲ. ಆದರೆ ಅಂಥ ಸುಲಭವಾದಾಗಿರ್ತಕ್ಕಂಥ ವಿಷಯವನ್ನು ಸುಲಲಿತವಾಗಿ ಹೇಳಬೇಕು ಅಂತಕ್ಕಂಥ ಬಯಸೋದು ಇನ್ನೂ ಕಷ್ಟ. ಆದರೆ ಆ ವಿಷಯ ತುಂಬ ಅಚ್ಚುಕಟ್ಟಾಗಿರ್ತಕ್ಕಂಥ ವಿಷಯ. ಆ ವಿಷಯಕ್ಕೆ ಬರೋಕ್ಕೆ ಮುಂಚೆ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಶ್ರೀಕೃಷ್ಣ ಭಗವಂತ ಹೇಳಿರ್ತಕ್ಕಂಥದ್ದು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ.